ನನ್ನ ಪಕ್ಕ ಇದ್ದಂಥವ್ರು ಕಾಶಿನಾಥ್ ಅಂತ ಅಂದ್ಬಿಟ್ಟು ಬಾಗಲಕೋಟೆ ಮತ್ತು ನಮ್ಮ ಮಠದ ಭಕ್ತರು ಸ್ನೇಹಿತರು, ಇವತ್ತು ನಾವು ತಮ್ಮ ಜೊತೆ ಮಾತಾಡಬೇಕು ಅಂತಿರ್ತಕ್ಕಂಥದ್ದು ಇದೇ ತಿಂಗಳ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ತಿಂತಿಣಿ ಬ್ರಿಡ್ಜ್, ಅಲ್ಲಿ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠದ ಶಾಖೆ. ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳವರು ಅವರ ನೇತೃತ್ವದಲ್ಲಿ ಮೂರು ದಿನಗಳ ಕಾಲ ಹಾಲುಮತ ಸಂಸ್ಕೃತಿ ವೈಭವವನ್ನು ಆವತ್ತು ದಿವಸ ಮೂರು ದಿವಸಗಳ ಕಾಲ ಆಚರಣೆ ಮಾಡುವಂಥದ್ದಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ನಡೆದಿದ್ದಾವೆ. ಮೂರು ದಿನಗಳ ಕಾಲವೂ ಹಲವಾರು ರೀತಿಯಲ್ಲಿ ಸಾಹಿತ್ಯ, ಸಂಸ್ಕೃತಿ ಮತ್ತು ನಮ್ಮ ಗ್ರಾಮೀಣ ಕಲೆಗಳು, ಟಗರು ಗುದ್ದಾಟ, ಗೋಳಿ ಜೂಜಾಟ, ಹೀಗಾಗಿ ಬೇರೆ ಬೇರೆ ರೀತಿಯಲ್ಲಿ ಕ್ರೀಡೆಗಳು ಕೂಡ ನಡೀತವೆ. ಇದೆಲ್ಲವನ್ನು ಕೂಡ ಸಿದ್ದರಾಮಾನಂದಪುರಿ ಸ್ವಾಮಿಗಳಲ್ಲಿಯ ಸ್ವಾಮಿಗಳಿದೆಲ್ಲವೂ ಕೂಡ ಆ ಸಂಘಟನೆ ಮಾಡಿದ್ದಾರೆ. ಮೂರು ಜನರಿಗೆ ಈ ಸರಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಮೂರು ಜನರ ಪ್ರಶಸ್ತಿಯಲ್ಲಿ ಡಾಕ್ಟರ್ ಕಾಂಚ ಇಳಯ್ಯ ಶಫರ್ಡ್ ಅಂತ, ಇವರು ಭಾರತೀಯ ರಾಜಕೀಯ ಸೈದ್ಧಾಂತಿಕ ಬರಹಗಾರ ಮತ್ತು ದಲಿತ ಹಕ್ಕುಗಳ ಕಾರ್ಯಕರ್ತರು. ಇವರ ಅನುಪಮ ಸೇವೆಯನ್ನು ಮಠ, ಕಾಗಿನೆಲೆ ಮಠ ಪುರಸ್ಕರಿಸಿ ಅವರಿಗೆ ಹಾಲುಮತ ಭಾಸ್ಕರ ಅಂತಕ್ಕಂಥ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಬೆಳ್ಳಿ ಮತ್ತು ಬೊಮ್ಮನ್ ಅವರು ಮಧುಮಲೆಯ ತೊಪ್ಪೂರಿನಲ್ಲಿ ಅನಾಥ ಆನೆಗಳನ್ನು ಸಾಕಿ ಅವಾರ್ಡ್ ಕೂಡ, ಆಸ್ಕರ್ ಅವಾರ್ಡ್ ಕೂಡ ಅವರಿಗೆ ಬಂದಿರ್ತಕ್ಕಂಥ. ಸೊ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಸಿದ್ಧಶ್ರೀ ಪ್ರಶಸ್ತಿಯನ್ನು ಕೊಟ್ಟು ಅವರನ್ನು ಕೂಡ ಗೌರವಿಸಲಾಗ್ತದೆ. ಅದರ ಜೊತೆಗೆ ವಿಜಯಲಕ್ಷ್ಮಿ ಶಿವರೂರು, ನಮ್ಮ ಮಾಧ್ಯಮದ ಹೆಣ್ಣು ಮಗಳು, ಅವರಿಗೆ ಮಾಧ್ಯಮ ರಂಗದಲ್ಲಿ ಪತ್ತೆಗಾರಿ ವರದಿಗಾರರು ಅವರ ಅನುಪಮ ಮಾಧ್ಯಮ ಸೇವೆಯನ್ನು ಪರಿಗಣಿಸಿ ಕನಕರತ್ನಶ್ರೀ ಪ್ರಶಸ್ತಿಯನ್ನು ಅವರಿಗೆ ಕೊಡ್ತಾ ಇದ್ದಾರೆ. ಹೀಗೆ ಮೂರು ವಿಶೇಷವಾದಂಥ ಮೌಲ್ಯಯುತವಾದಂಥ ಈ ಪ್ರಶಸ್ತಿಗಳನ್ನು ಹದಿಮೂರನೇ ತಾರೀಕು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಅವತ್ತು ದಿವಸ ಈ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಿದ್ದಾರೆ. ಅವರ ಜೊತೆಗೆ ನಮ್ಮ ಹಿರಿಯ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಅವರು ಮತ್ತು ಖಾರ್ಗೆಯವರು ಖಾರ್ಗೆಯವರು ನಮ್ಮ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳು ಮತ್ತು ಆ ಭಾಗದ ಎಲ್ಲ ಸಚಿವರು ಮತ್ತು ಶಾಸಕ ಮಿತ್ರರು ಕೂಡ ಸುಮಾರು ಏಳೆಂಟು ಜಿಲ್ಲೆಯಿಂದ ಎಲ್ಲರೂ ಕೂಡ ಆಹ್ವಾನ ಮಾಡಲಾಗಿದೆ. ಹಾಗಾಗಿ ಹದಿಮೂರನೇ ತಾರೀಕು ಬಹಳ ದೊಡ್ಡ ಕಾರ್ಯಕ್ರಮ ನಡೆಯಲಿದೆ. ಹಲವಾರು ಜನ ಧರ್ಮಾಧಿಕಾರಿಗಳು, ಮಠಮಾನ್ಯಗಳಿಂದ ಅವತ್ತಿನ ದಿವಸ ಬರ್ತಾ ಇದ್ದಾರೆ. ಹೀಗಾಗಿ ಮೂರು ದಿವಸಗಳ ಕಾರ್ಯಕ್ರಮದ ಪತ್ರಿಕೆ ತಮ್ಮ ಈಗಾಗಲೇ ತಮ್ಮ ಕೈ ಸೇರಿದೆ. ಹಾಗಾಗಿ ಇದೊಂದು ದೊಡ್ಡ ವಿಶೇಷವಾದ ಕಾರ್ಯಕ್ರಮ. ಸುಮಾರು ವರ್ಷಗಳಿಂದ ಸ್ವಾಮಿಗಳು ಹಾಲುಮತ ಸಾಂಸ್ಕೃತಿಕ ವೈಭವವನ್ನು ಅತ್ಯಂತ ಯಶಸ್ವಿಯಾಗಿ ತಮ್ಮೆಲ್ಲರ ಸಹಕಾರದಿಂದ, ಭಕ್ತರ ಸಹಕಾರದಿಂದ, ಜನರ ಸಹಕಾರದಿಂದ ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ತಾವು ಹೆಚ್ಚಿನ ರೀತಿಯಲ್ಲಿ ನಮಗೆ ಪ್ರಚಾರ ಕೊಡಬೇಕು, ಜನರು ಭಾಗವಹಿಸಲಿಕ್ಕೆ ಅವಕಾಶ ಆಗಬೇಕು ಅಂತಕ್ಕಂಥದ್ದು ನಮ್ಮ ವಿನಂತಿ. ಅದಕ್ಕೋಸ್ಕರ.